ಟ್ರೈನ್ಗೆ ಬೆಂಕಿ ಬಿದ್ದಿದೆ ಎಂದು ವದಂತಿ. ಬೋಗಿನಿಂದ ಜಿಗಿದ 12 ಮಂದಿ ದೇಹ ಛಿದ್ರ ಛಿದ್ರ. ಮಹಾರಾಷ್ಟ್ರದ ಜಲಂಗಾವ್ ಜಿಲ್ಲೆಯಲ್ಲಿ ಮಹಾದುರಂತ. ಬಿಜೆಪಿ ಮತ್ತೊಂದು ಬಂಡಾಯದ ಬೆಂಕಿ. ವಿಜಯೇಂದ್ರ ರೆಡ್ಡಿ ವಿರುದ್ಧ ಬೇಸರ. ರಾಜೀನಾಮೆ ಮಾತಾಡಿದ ರಾಮುಲು. ಇಂದು ಮಧ್ಯಾಹ್ನ ಸುದ್ದಿಗೋಷ್ಠಿ ಕರೆದ ಜನಾರ್ದನ್ ರೆಡ್ಡಿ. ರಂಗೇರಿದ ದೆಹಲಿ ವಿಧಾನಸಭೆ ಚುನಾವಣೆಯ ಅಖಾಡ. ಡೆಲ್ಲಿ ಎಲೆಕ್ಷನ್ಗಿಂದು ಸಿಎಂ ಯೋಗಿ ಎಂಟ್ರಿ. ಬಿಜೆಪಿ ಅಭ್ಯರ್ಥಿಗಳ ಪ್ರಚಾರ ಮಾಡಲಿರುವ ಆದಿತ್ಯನಾಥ್. ಟ್ರ್ಯಾಕ್ಟರ್ ನಿಲ್ಲಿಸುವ ಜಾಗದಲ್ಲಿ ಪದೇ ಪದೇ ಮಾಟ ಮಂತ್ರ. ಪ್ರಶ್ನಿಸಿದ್ದಕ್ಕೆ ದೊಣ್ಣೆಯಿಂದ ಹೊಡೆದು ವ್ಯಕ್ತಿ ಕೊಲೆ. ಆನೇಕಲ್ ತಾಲೂಕಿನ ದೊಡ್ಡ ಹಾಗಡೆಯಲ್ಲಿ ಘಟನೆ. ಮೊದಲ ಟಿ20 ಪಂದ್ಯದಲ್ಲಿ ಗೆದ್ದು ಬೀಗಿದ ಟೀಂ ಇಂಡಿಯಾ. ಅಭಿಷೇಕ್ ಆರ್ಭಟಕ್ಕೆ ಪತರುಗುಟ್ಟಿದ ಇಂಗ್ಲೆಂಡ್ ಬೌಲರ್ಸ್. 12 ಓವರ್ಗಳಲ್ಲೇ 132 ರನ್ ಚೇಸ್ ಮಾಡಿದ ಟೈಗರ್ಸ್.